ಒಂದ್ಕಡೆ ಜೆಸಿಬಿ ಕೆಲಸ ಮಾಡ್ತಿದ್ರೆ ಮತ್ತೊಂದು ಕಡೆ ಬೀದಿಗಿಳಿದು ತಮ್ಮ ಅಳಲು ತೋಡ್ಕೊಳ್ತಿರೋ ಮಹಿಳೆಯರು. ಈ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ನಗರದ ಆರನೇ ವಾರ್ಡಿನ ದಿನ್ನೆ ಹೊಸಹಳ್ಳಿ ರಸ್ತೆಯಲ್ಲಿ. ಹೌದು, ಈ ಒಂದು ಏರಿಯಾದಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಕುಟುಂಬಗಳು ದಶಕಗಳಿಂದ ವಾಸಿಯಾಗಿದ್ದು, ಆ ಕುಟುಂಬಗಳಿಗೆ ಸ್ವಚ್ಛ ಭಾರತ್ ಅಭಿಯಾನದ ಅಡಿಯಲ್ಲಿ ಮನೆಗೊಂದು ಶೌಚಾಲಯವನ್ನು ನಗರಸಭೆಯಿಂದಲೇ ನಿರ್ಮಿಸಿಕೊಟ್ಟಿದ್ದಾರೆ.
ಅದರಲ್ಲಿ ಎಲ್ಲರೂ ಕಷ್ಟಪಡೋರು ಇಲ್ಲಿರೋರು. ಒಬ್ಬರಿಗೂ ಕೂಡ ಲೆಟ್ರಿನ್ಗೆ ಹೋಗೋದಕ್ಕೆ ಇವತ್ತು ನೋಡ ಗೋಡೆಗಳಿಗೆ ಅವ್ರು ಸಾಕ್ಷಿ, ಎಲ್ಲರೂ ಅಲ್ಲಿಗೆ ಹೋಗ್ತಾ ಇದ್ದಾರೆ. ನಮ್ಗೆ ಪರ್ಯಾಯ ವ್ಯವಸ್ಥೆ ಏನು ಮಾಡ್ದಿರಾ ಈಗ ಇಲ್ಲ. ನಮ್ಗೆ ವ್ಯವಸ್ಥೆ ಇಲ್ಲದೆ ಇಷ್ಟು ಕಷ್ಟಗಳು ಪಡ್ತಾ ಇರೋದು. ಎಲ್ಲ ಅಲ್ಲಲ್ಲ ಅವ್ರವ್ರ ಮನೆಗಳಿಗೆ ಹೋಗ್ಬಿಡ್ತಾ ಇದ್ದಾರೆ. ಕೆಲವರೆಲ್ಲ ವಲಸೆ ಹೋಗ್ಬಿಟ್ಟಿದ್ದಾರೆ. ಎಲ್ಲರೂ ಇಲ್ಲಿನ ಎಲ್ಲ ವಲಸೆ ಹೋಗ್ಬಿಟ್ಟು ಅವ್ರವ್ರ ಮನೆಗಳ ನೆಂಟರು ಪಂಟ್ರುಗಳು ಇಲ್ಲ ಅಕ್ಕಪಕ್ಕ ಮನೆಯವ್ರು ಕೇಳ್ಕೊಂಡು ಪಾಪ ಲೆಟ್ರಿನ್ ಹೋಗೋದು ಸರ್. ಆ ಥರ ಸಮಸ್ಯೆ ಆಗಿದೆ. ಗೋಡೆಗಳಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಬಂದು ನೋಡ್ರಿ ಎಷ್ಟು ಹೆಂಗಸರುಗಳು ಅಲ್ಲಿ ನೋಡ ಸ್ಕೂಲ್ ಕಟ್ಟಿದ್ದಾರೆ, ಅದ್ರೊಳಗೇನೆ ಹೋಗ್ತಾ ಇದ್ದಾರೆ ಎಲ್ಲರೂ. ನೋಡ್ಕೊಂಡು ಎಲ್ಲ ಹೆಂಗಸುಗಳು ಮನೆಯೊಳಗೆ ಸ್ನಾನ ಎಲ್ಲಿ ಮಾಡ್ತಾರೆ?
ಆದರೆ ಸ್ಥಳದ ಅಭಾವದಿಂದ ಅಂದು ಮನೆಗಳ ಮುಂದೆ ಹಾದು ಹೋಗಿರೋ ಚರಂಡಿ ಮೇಲೆ ನಿರ್ಮಿಸಲು ಅವಕಾಶ ನೀಡಿದ್ದು, ನಲವತ್ತು ಕುಟುಂಬಗಳು ತಮ್ಮ ಮನೆ ಮುಂದೆ ಹಾದು ಹೋಗಿರೋ ಚರಂಡಿ ಮೇಲೆ ಶೌಚಾಲಯ ನಿರ್ಮಿಸಿಕೊಂಡಿದ್ದಾರೆ.
ಈ ಬಾತ್ರೂಮು ಬಚ್ಚಲು ಎಲ್ಲ ಮಾಡ್ಕೊಂಡಿದ್ದಿದ್ದು ಏಕೆ ಏಕೆ ಬಂದು ತೆರವು ಮಾಡ್ಬಿಟ್ರು ಅವರೆಲ್ಲ. ಏನು ಹೊಟ್ಟೆ ಎಲ್ಲ ಇಕ್ಕೊಳಕ್ಕಾಗುತ್ತೆ ಬಾತ್ರೂಮ್? ಹಂಗೆ ಹೋಗ್ಲೇಬೇಕು. ಅವ್ರಿಗೊಂದು ಪರ್ಯಾಯವಾಗಿ ಎಲ್ಲನ ಬಾತ್ರೂಮ್ ಕಟ್ಕೊಟ್ಟು ಅವ್ರನ್ನ ಅಲ್ಲಿ ಕಳಿಸಿ ನೀವು ಕೆಲಸ ಮಾಡಬೇಕು. ನಾ ಯಾವುದೇ ಕೆಲಸಕ್ಕೆ ಯಾರು ಅಡ್ಡಿ ಮಾಡ್ತಾ ಇಲ್ಲ, ಅಡ್ಡಿ ಮಾಡೋದಕ್ಕೆ ಯಾರು ಬಂದಿಲ್ಲ. ಅವರು ಆ ಬಾಧೆ ಏನಂದ್ರೆ ನಮ್ಮ ಬಾತ್ರೂಮ್ ಎಲ್ಲಿ ಹೋಗ್ಬೇಕು, ನಾವು ಸ್ನಾನ ಹೆಂಗ್ ಮಾಡ್ಬೇಕು ಹೆಣ್ಮಕ್ಳು?
ಆದರೆ ಏಕಾಏಕಿ ಚರಂಡಿ ಕ್ಲೀನ್ ಮಾಡೋ ನೆಪದಲ್ಲಿ ನಗರಸಭೆ ಚರಂಡಿ ಮೇಲೆ ನಿರ್ಮಿಸಿರುವ ಶೌಚಾಲಯಗಳನ್ನು ತೆರವುಗೊಳಿಸಿದ್ದು, ಆ ಕುಟುಂಬದಲ್ಲಿನ ನೂರ ಐವತ್ತು ಮಂದಿ ಮಹಿಳೆಯರು, ಮಕ್ಕಳು, ವೃದ್ಧರು ಶೌಚಾಲಯಕ್ಕೆ ಪರದಾಟ ನಡೆಸುವಂತಾಗಿದೆ.
ಅಷ್ಟೊಂದೇನು ಇದು ಮಾಡ್ಕೋಬೇಡಪ್ಪ, ನಮಗೂ ಜವಾಬ್ದಾರಿ ಇದೆ. ಜವಾಬ್ದಾರಿ ಇಲ್ಲದೆ ನಾವು ಕೆಲಸ.